ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. Hope you guys are all doing fine. ಇವತ್ತದು ವ್ಲಾಗ್ ಬಂದು ತುಂಬಾ ಸ್ಪೆಷಲ್, ಯಾಕಂದರೆ ನಮ್ಮ ಡ್ಯಾಡಿದು ಬರ್ಡೇ ಇದೆ ಇವತ್ತು. So I've ordered gifts for him. Actually ಒಂದೇ ಗಿಫ್ಟು ಇದು, ಎರಡು ಮಿಕ್ಕಿದೆರಡು ನಮ್ಮ ಚಿಕ್ಕಪ್ಪಂದ್ರಿಗೆ. ಅವ್ರಿಗೆ ನಾನು ತುಂಬ ಟೈಮಿಂದ ಏನಾದರೂ ತೆಕ್ಕೊಡೋಣ ಅಂತ ಇದ್ದೆ. ಸೊ ಹೇಗೋ ಡ್ಯಾಡಿಗೆ ತಗೋಬೇಕು ಅಂತ ಇದ್ದೆ, ಅದ್ರ ಜೊತೆಗೆ ಅವ್ರಿಗೂ ಆರ್ಡರ್ ಮಾಡಿದೆ. So these are the three shirts I've got. ಇದು ನಮ್ಮ ಡ್ಯಾಡಿಗೆ ಆ್ಯಂಡ್ ಇದು ನಮ್ಮಿಬ್ಬರು ಚಿಕ್ಕಪ್ಪಂದ್ರಿಗೆ ಅಂತ ತೊಗೊಂಡಿದ್ದೀನಿ. ಸೊ ನೆಕ್ಸ್ಟ್ ಇನ್ನು ಕೇಕ್ ಕಟ್ ಮಾಡೋಣ ಅಂತಿದ್ದೀವಿ. ಇವಾಗಷ್ಟೇ ಹೋಗಿ ಕೇಕ್ ತೊಗೊಬಂದ್ವಿ. ಸೊ ಕೇಕ್ ಕಟ್ ಮಾಡಾದ್ಮೇಲೆ ಇದನ್ನು ಕೊಡ್ತೀನಿ. Hope he'll like it. ನೋಡೋಣ how it goes ಅಂತ. ಡ್ಯಾಡಿ ಬರ್ಡೇ ದಿನ ಆ್ಯಕ್ಚುಲಿ ವೀಡಿಯೋ ಮಾಡೋಕ್ಕಾಗಿಲ್ಲ, ಅವ್ರಿಗೆ ಗಿಫ್ಟ್ ಕೂಡ ಕೊಡೋಕ್ಕಾಗಿಲ್ಲ. ಅದು ಕೇಕ್ ಕಟ್ ಆದಮೇಲೆ ರಿಲೇಟಿವ್ಸ್ ಬಂದರು. ಸೊ ಇವತ್ತು ಕೊಡೋಣ ಅಂತಿದ್ದೀನಿ. ಅವ್ರು ಟಿವಿ ನೋಡ್ತಾ ಇದ್ದಾರೆ. So let's go. Belated happy birthday, daddy.
Thank you.
ಇಷ್ಟಾಯ್ತು, ಇಷ್ಟಾಯ್ತು.
ಆಯ್ತು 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 ಆಯ್ತು.
ನೋಡು.
ಬಿಚ್ಚಲಾ?
ಹ್ಞೂ, ಕೂತ್ಕೋ. ನನ್ನ ಚಿಕ್ಕಪ್ಪನ ಬರ್ಡೇ ಕೂಡ ಇವತ್ತೇ ಇದೆ. ಸೊ ಅವ್ರಿಗೆ ವಿಶ್ ಮಾಡಿಬಿಟ್ಟು ಇವತ್ತೇ ಕೊಟ್ಬಿಡೋಣ ಅಂತಿದ್ದೀನಿ. So let's go. Happy birthday, uncle.
Thank you. ಈ ಕೈ ಅಯ್ಯೋ. ಅಲ್ಲ, ನಾನು ಇವಳೆಂತ ಕೈಲಿ ಹಿಡ್ಕೊಂಡು ನೋಡುದು.
ನೀವು ವಿಶೇ ಮಾಡಿಲ್ಲ. ಇಷ್ಟ ಆಯ್ತಾ? ಹ್ಞೂ.
ಫೈನಲಿ ವಿಡಿಯೋದು ಲಾಸ್ಟ್ ಸೆಗ್ಮೆಂಟಿಗೆ ಬಂದಿದ್ದೀವಿ. ನಮ್ಮ ಲಾಸ್ಟ್ ಅಂಕಲ್ಗೆ ಶರ್ಟ್ ಕೊಡೋದು ಬಾಕಿ ಇದೆ, ಸೊ ಅವರು ಕೊಟ್ಬಿಡೋಣ, ಅಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ. So let's go.
ಎಂತ ಬದು?
ನಿಂಗೆ ಗಿಫ್ಟ್.
Thanks.
ನೋಡು, ಇಷ್ಟಾಯ್ತು. So that's it, guys, that was the birthday special vlog. ನಂಗಂತೂ ಈ ವ್ಲಾಗ್ ಮಾಡಿ ತುಂಬಾ ಖುಷಿ ಆಯಿತು. ಅವ್ರ ಮುಖದಲ್ಲಿ ಹ್ಯಾಪಿನೆಸ್ ನೋಡಿ ನನ್ನ ಖುಷಿ ಇನ್ನೂ ಡಬಲ್ ಆಯಿತು. ಹೋಪ್ ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಯಿತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವು ನನ್ನ ಚಾನಲ್ಗೆ ಏನಾದರೂ ಹೊಸ ವ್ಯೂವರ್ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. See you in my next vlog. Until then, take care, bye.